ನಮಸ್ಕಾರ, ಶುಭೋದಯ. Jyothishya Kirana ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ಎಸ್ ವೀಕ್ಷಕರೇ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ತೀರ್ಥಯಾತ್ರೆಯ ಕುರಿತಾಗಿ ಮಾತನಾಡೋಣ, ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಅಂದ್ರೆ ನಮ್ಮ ಹಿಂದೂ ಧರ್ಮದಲ್ಲಿ ತೀರ್ಥಯಾತ್ರೆಗೆ ವಿಶೇಷವಾದಂತಹ ಮಹತ್ವ ಇದೆ ಅಂತಲೇ ಹೇಳಬಹುದು. ಹಾಗಿದ್ರೆ ತೀರ್ಥಯಾತ್ರೆಯ ಮಹತ್ವ ಏನೇನು, ಅದರ ವಿಶೇಷತೆ ಏನೇನು, ಹಾಗೆ ನಮ್ಮ ದೇಶದಲ್ಲಿರುವಂತಹ ಪ್ರಮುಖ ತೀರ್ಥಯಾತ್ರೆಗಳು ಯಾವುವು ಅನ್ನೋದರ ಕುರಿತಾಗಿ ಸಂಪೂರ್ಣ ಮಾಹಿತಿಯನ್ನ ಇವತ್ತು ಗುರೂಜಿಯವರು ನಿಮಗೆಲ್ಲ ತಿಳಿಸಿಕೊಡ್ಲಿದ್ದಾರೆ. ಮೊದಲಿಗೆ ನಾನು ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತೇನೆ. ಎಸ್, ನನ್ನ ಜೊತೆ ಇದ್ದಾರೆ ವಂಶ ಪಾರಂಪರ್ಯ ಜ್ಯೋತಿಷ್ಯರು ಹಾಗೆ ಆಧ್ಯಾತ್ಮಿಕ ಚಿಂತಕರಾಗಿರುವ ನಾಗೇಶ್ ಗುರೂಜಿ. ಗುರೂಜಿ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ. ವಾಗೀಶಾದ್ಯಃ ಸುಮನಸಃ ಸರ್ವಸ್ತ್ರ ನಾಮಪಕ್ರಮೆ ಯಮ್ನತ್ವ ಕೃತ ಕೃತ್ಯೋಃ ಶುಹುತಂ ನಮಾಮಿ ಗಜಾನನಂ.
ಗುರುಜಿ, ತೀರ್ಥಯಾತ್ರೆ ಎಲ್ಲರೂ ಕೂಡ ತೀರ್ಥಕ್ಷೇತ್ರಗಳಿಗೆ ಭೇಟಿ ಕೊಡ್ತಾ ಇರ್ತಾರೆ. ಸೊ ದೇವರ ದರ್ಶನವನ್ನು ಪಡೆದುಕೊಳ್ತಾ ಇರ್ತಾರೆ. ಅಂದರೆ ತೀರ್ಥಯಾತ್ರೆಗಿರುವಂತಹ ಮಹತ್ವ ಏನು, ಅದರಿಂದ ನಮಗೇನು ಫಲ ಸಿಗುತ್ತೆ ಅನ್ನೋದ್ರ ಕುರಿತಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡಿ.
ತೀರ್ಥಯಾತ್ರೆಗಳು ಅಂತಂದರೆ ದೇವರು, ದಿಂಡ್ರು, ಪೂಜೆ, ಪುನಸ್ಕಾರ, ನಮ್ಮ ಆತ್ಮ ಅವಲೋಕನ ಅನ್ನುವಂಥದ್ರನ್ನು. ಅಂದರೆ ನಾವು ಏನಕ್ಕೆ ಈ ಜನ್ಮವನ್ನು ಎತ್ಕೊಂಡು ಬಂದಿದ್ದೀವಿ, ಅದರ ಸಾಕ್ಷಾತ್ಕಾರ ಅನ್ನುವಂಥದ್ದು ಹೇಗೆ ಪಡೆದುಕೊಳ್ಳಬೇಕು ಮತ್ತು ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಸಂಪೂರ್ಣವಾಗಿ ನೀಗಿಸ್ತಾ ಮೋಕ್ಷ ದಾರಿಯನ್ನು ಹೇಗೆ ತಲುಪಬೇಕು ಅನ್ನುವುದರ ಮೂಲವೇ ನಮ್ಮ ತೀರ್ಥಕ್ಷೇತ್ರಗಳು ಮತ್ತು ದೇವಸ್ಥಾನಗಳು, ನದಿ ಸ್ಥಾನಗಳು. ಹೇಗೆ ನಾವು ಅಲ್ಲಿ ಪರಿಶುದ್ಧತೆಯನ್ನು ನಮ್ಮನ್ನು ನಾವು ಅರಿತುಕೊಳ್ಳುವುದಕ್ಕೋಸ್ಕರ ನಾವು ತೀರ್ಥಯಾತ್ರೆಗಳನ್ನು ಪ್ರಯಾಣ ಮಾಡಬೇಕಾಗುತ್ತದೆ. ತೀರ್ಥಯಾತ್ರೆಗಳಲ್ಲಿ ವಿಶೇಷವಾಗಿ ಮನೆ, ಕುಟುಂಬದ ಕೌಟುಂಬಿಕ ಜೀವನವನ್ನು ಹೇಗೆ ನಿಭಾಯಿಸಬೇಕು, ವ್ಯವಹಾರಿಕ ಜೀವನವನ್ನು ಹೇಗೆ ನಿಭಾಯಿಸಬೇಕು ಮತ್ತು ಆಧ್ಯಾತ್ಮಿಕದಲ್ಲಿ ಸಂಪೂರ್ಣವಾಗಿ ಭಗವಂತನ ಸನ್ನಿಧಾನವನ್ನು ತಲುಪಬೇಕಾದ್ರೆ ಹೇಗೆ ನಾವು ಪರಿವರ್ತನೆ, ನಮ್ಮನ್ನು ನಾವು ಪರಿವರ್ತನೆ ಮಾಡ್ಕೋಬೇಕು ಅನ್ನೋದರ ಮೂಲ ಉದ್ದೇಶಕ್ಕೋಸ್ಕರನೇ ತೀರ್ಥಯಾತ್ರೆಗಳಿಗೆ ನಾವು ಪ್ರಯಾಣ ಮಾಡಬೇಕಾಗುತ್ತದೆ. ಮತ್ತು ಜನ್ಮ ಜನ್ಮಾಂತರಗಳಿಂದನೂ ಕೂಡ ಅನುಭವಿಸ್ಕೊಂಡು ಬಂದಂತಹ, ಪಡ್ಕೊಂಡು ಬಂದಂತಹ ಕರ್ಮಫಲ ಅನ್ನುವಂಥದ್ದು ಏನಿದೆಯೋ ಆ ಕರ್ಮಫಲವನ್ನು ಸಂಪೂರ್ಣವಾಗಿ ಪರಿಪೂರ್ಣವಾಗಿ ಮೋಕ್ಷವನ್ನು ದಕ್ಕಿಸ್ಕೊಳ್ಳುವುದಕ್ಕೋಸ್ಕರನೂ ಕೂಡ ತೀರ್ಥಯಾತ್ರೆಗಳಿಗೆ ನಾವು ಪ್ರಯಾಣ ಅನ್ನುವಂಥದ್ದು ಮಾಡಬೇಕು. ಶಕ್ತಾನುಸಾರ ಕೆಲವರು ಏನು ಮಾಡ್ತಾರೆ, ಉಳ್ಳವರು ಶಿವಾಲಯ ಮಾಡುವವರು ನಾಯೇನ ಮಾಡಲಿ ಬಡವನೀಯ ಅನ್ನುವ ಹಾಗೆ ಉಳ್ಳವರು ದೇವರು, ದಿಂಡ್ರು, ಪೂಜೆ ಪುನಸ್ಕಾರಗಳು, ಹವನಗಳು, ಹೋಮಗಳು ಅನ್ನುವಂಥದ್ದು ಮಾಡ್ತಾರೆ. ಇಲ್ಲದೇ ಇರೋರು ಏನು ಮಾಡಬೇಕು, ಇರುವಂತಹ ಜಾಗದಲ್ಲೇ ಪ್ರತಿಯೊಂದು ಸ್ಥಳವನ್ನು ಕೂಡ ನೆನೆಸಿ ಪ್ರಾರ್ಥನೆ ಮಾಡಿಕೊಂಡು ತನ್ನಲ್ಲಿರುವಂತಹ ನರನಾಡಿಗಳನ್ನು ಪ್ರತಿಯೊಂದನ್ನು ಕೂಡ ತನ್ನ ಹಿಡಿತದಲ್ಲಿಟ್ಕೊಂಡು ಜ್ಞಾನೇಂದ್ರಿಯಗಳನ್ನು ಮತ್ತು ಜ್ಞಾನದ ರೂಪದಿಂದ ಆಧ್ಯಾತ್ಮಿಕವನ್ನು, ಭಗವಂತನ ಸನ್ನಿಧಾನವನ್ನು, ತೀರ್ಥಕ್ಷೇತ್ರಗಳ ಸ್ಥಳವನ್ನು ಕೂಡ ಕುಂತಲ್ಲೇ ತಲುಪುವಂತಹ ಮಾರ್ಗ ಬೇರೆ ವಿದ್ಯೆ, ಅದನ್ನು ಕೂಡ ಮಾಡಬಹುದು. ಮುಖ್ಯವಾಗಿ ತೀರ್ಥಕ್ಷೇತ್ರಗಳನ್ನು ಯಾಕೆ ನಾವು ಮಾಡಲೇಬೇಕು, ಹೋಗಲೇಬೇಕು ಅನ್ನುವಂಥದ್ರಿಂದ ನಮ್ಮ ಹಿಂದೂ ಪುರಾಣಗಳಲ್ಲಿ ಸನಾತನ ಧರ್ಮದಿಂದ ಬಂದಂತಹ ಜನ್ಮ ಜನ್ಮಾಂತರಗಳಿಂದನೂ ಕೂಡ ದೇವಾನ್ ದೇವತೆಗಳೇ ನಡೆದು ಬಂದಂತಹ ನಮ್ಮ ಪುಣ್ಯಭೂಮಿ. ನಮ್ಮ ಪುಣ್ಯಭೂಮಿನಲ್ಲಿ ಎಲ್ಲ ಥರದ ಪಂಗಡಗಳು, ಎಲ್ಲ ಥರದ ದೇವಾನ್ ದೇವತೆಗಳಿಗೂ ಸಂಬಂಧಿಸಿದಂತಹ ನಮ್ಮ ಪುಣ್ಯಕ್ಷೇತ್ರಗಳಲ್ಲಿ ನದಿ ಸ್ಥಾನದಲ್ಲಿ ಮತ್ತು ಅಲ್ಲಿನ ಪದ್ಧತಿಗಳ ಪ್ರಕಾರವಾಗಿ ಮಾಡಲೇಬೇಕಾದಂತಹ ಒಂದು ನಿಯಮಗಳನ್ನು ಪಾಲಿಸಿದಾಗ ನಾವು ಆದಷ್ಟು ಬೇಗ ನಾವು ಮೋಕ್ಷವನ್ನು ತಲುಪೋದಕ್ಕೆ ಮತ್ತು ನಮ್ಮ ಕುಟುಂಬದ ವೈಫಲ್ಯಗಳನ್ನು ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಳ್ಳೋದಕ್ಕೆ ಒಂದು ಸುಲಭ ಮಾರ್ಗ ಅಂತ ತಿಳ್ಕೋಬಹುದು.
ಇನ್ನು ಗುರುಜಿ, ತೀರ್ಥಯಾತ್ರೆ ಮಾಡುವಂತಹ ಸಂದರ್ಭದಲ್ಲಿ ನಾವು ಈ ಒಂದು ಅಂಶಗಳನ್ನ ಗಮನಿಸಲೇಬೇಕು ಅಂತ ಇದ್ರೆ ಅದು ಏನೆಲ್ಲ ಅಂತ?
ಮುಖ್ಯವಾಗಿ ತೀರ್ಥಯಾತ್ರೆಗಳಲ್ಲಿ ನಾವು ಯಾವತ್ತು ಪ್ರಯಾಣ ಮಾಡಬೇಕು ಅಂತ ಅಂದ್ಕೊಳ್ತೀವೋ ಆವತ್ತು ದಿನ ಹಿಂದಿನ ದಿನದಿಂದನೇ ಮನೆ ಮತ್ತು ಮನಸ್ಸು ಎಷ್ಟು ಜನ ಹೋಗ್ತಾ ಇದ್ದೀವಿ ಅನ್ನುವಂಥದ್ದು ಎಲ್ಲರಲ್ಲೂ ಕೂಡ ಶುಚಿತ್ವ ಅನ್ನುವಂಥದ್ದು ತುಂಬ ಪ್ರಾಮುಖ್ಯತವಾಗಿ ಕೊಡಬೇಕಾಗುತ್ತದೆ. ಮತ್ತು ತೀರ್ಥಯಾತ್ರೆಗಳಿಗೆ ಯಾವ ಜಾಗಕ್ಕೆ ಹೋಗ್ತಾ ಇದ್ದೀವಿ ಅಂತಂದರೆ ಯಾವ ಸಂಕಲ್ಪ ಇಟ್ಟುಕೊಂಡು ಯಾವ ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಅನ್ನುವಂಥದ್ರ ನಿಯಮಗಳನ್ನು ಸಂಪೂರ್ಣವಾಗಿ ಪಾಲನೆ ಮಾಡಿದಾಗ ಮತ್ತು ಅಲ್ಲಿನ ಎಲ್ಲಿಗೆ ಹೋಗ್ತೀವೋ ಅಲ್ಲಿನ ಪದ್ಧತಿಗಳನ್ನು ಸಂಪೂರ್ಣವಾಗಿ ನಾವು ಚಾಚು ಚಪ್ಪದಿರ ಅಲ್ಲಿನ ಪದ್ಧತಿಗಳ ಪ್ರಕಾರವಾಗಿ ನಡೆದುಕೊಂಡಾಗ ಅಲ್ಲಿನ ಫಲಾಪೇಕ್ಷ ಅನ್ನುವಂಥದ್ದು ನಮಗೆ ದಕ್ಕುತ್ತದೆ. ಮತ್ತು ನಮ್ಮ ಸಂಕಲ್ಪ ಅನ್ನುವಂಥದ್ದು ಮನೆಯಿಂದ ಬಿಡುವಾಗಲೇ ನಮ್ಮ ಸಂಕಲ್ಪ ಅನ್ನುವಂಥದ್ದು ದೃಢವಾದ ಸಂಕಲ್ಪ ಅನ್ನುವಂಥದ್ದು ಆಗಿರಬೇಕು ಮತ್ತು ಅಷ್ಟು ಶ್ರದ್ಧಾ ಭಕ್ತಿಯಿಂದನೂ ಕೂಡ ಮಾಡಬೇಕಾಗುತ್ತದೆ. ಮತ್ತು ಅದು ಸ್ವಯಂ ಅಲ್ದಿರ ತನ್ನಕ್ಕೆ ತಾನು ವೃದ್ಧಿಪಡಿಸ್ಕೊಳ್ಳೋದಕ್ಕಲ್ದಿರ ಮನೆ ಕುಟುಂಬಕ್ಕೆ ಸಮೇತವಾಗಿ ಮತ್ತು ಭಗವಂತ ಮೆಚ್ಚಬೇಕು ಅನ್ನುವಂತಹ ರೀತಿಯಲ್ಲಿ ಸಂಕಲ್ಪ ಇಟ್ಕೊಂಡು ನಾವು ಮಾಡಿದಾಗ ಆ ತೀರ್ಥಕ್ಷೇತ್ರಕ್ಕೆ ಹೋದಾಗ ಮತ್ತು ಅಲ್ಲಿನ ಪರಿಪಾಲನೆ ಮಾಡಿದಾಗ ಅದಕ್ಕೆ ತಕ್ಕಂತೆ ಪ್ರತಿಫಲ ಅನ್ನುವಂಥದ್ದು ಖಂಡಿತವಾಗ್ಲೂ ಕೂಡ ಸಿಗುತ್ತದೆ.
ಹಾಗೆ ನಮ್ಮ ಭಾರತೀಯ ಪ್ರಮುಖ ತೀರ್ಥಕ್ಷೇತ್ರಗಳ ಕುರಿತಾಗಿ ಮಾಹಿತಿಯನ್ನು ತಿಳಿಸ್ಕೊಡಿ ಗುರುಜಿ.
ನಮ್ಮ ಇಡೀ ಭೂಮಂಡಲದಲ್ಲೇ ವಿಶ್ವದಲ್ಲೇ ನಮ್ಮ ಭರತಖಂಡ ಅನ್ನುವಂಥದ್ದು ಏನಿದೆಯೋ ಇದು ನಿಜವಾಗ್ಲೂ ಹೇಳಬೇಕು ಅಂತಂದರೆ ನಮ್ಮ ಹೃದಯ ಭಾಗ.
ನಮ್ಮ ಭರತ ಭೂಮಿ ಇಡೀ ನಮ್ಮ ದೇಹಕ್ಕೆ ಹೃದಯ ಭಾಗ ಸಂಪೂರ್ಣವಾಗಿ ನಿಂತೋಗ್ಬಿಟ್ರೆ ಎಲ್ಲ ದೇಹ ಭಾಗಗಳನ್ನು ಕೂಡ ತಟಸ್ಥ ಆಗ್ಬಿಡ್ತವೆ. ಹಾಗೆ ಇಡೀ ಸನಾತನ ಧರ್ಮಕ್ಕೆ, ಹಿಂದೂ ಧರ್ಮಕ್ಕೆ ಪುಣ್ಯಭೂಮಿ, ದೇವಾನ್ ದೇವತೆಗಳು ನಡೆದಾಡಿದಂತಹ ನಮ್ಮ ಭರತ ಖಂಡ ಏನು ಅಂತದ್ದು ಏನಿದೆಯೋ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಪುಣ್ಯಕ್ಷೇತ್ರಗಳು ಪ್ರತ್ಯೇಕವಾಗಿ ಇದ್ದಾವೆ. ಖಂಡಿತವಾಗ್ಲೂ ಕೂಡ ಶಕ್ತಿಪೀಠಗಳು ಇದ್ದಾವೆ, ಜ್ಯೋತಿರ್ಲಿಂಗಗಳಿದ್ದಾವೆ ಮತ್ತು ವಿಷ್ಣುವಿನ ಅಂಶ ಅನ್ನುವಂಥದ್ದು ಕೂಡ ಸಂಪೂರ್ಣವಾಗಿ ಅನ್ನುವಂಥದ್ದು ಇದೆ. ಆದ್ರೂ ಕೂಡ ಇಡೀ ನಮ್ಮ ಭರತ ಭೂಮಿನೇ ನಮ್ಮ ದೇಗುಲ. ಹೀಗಿರುವಾಗ ಪ್ರತ್ಯೇಕವಾಗಿ ಅದರಲ್ಲೂ ಕೂಡ ಆಯ್ಕೆಗಳು ಅನ್ನುವಂಥದ್ದು ಮಾಡ್ಕೊಳ್ಳೋದ್ರಲ್ಲಿ ಜ್ಯೋತಿರ್ಲಿಂಗಗಳು ಸಂಪೂರ್ಣವಾಗಿ ಎಲ್ಲ ಜ್ಯೋತಿರ್ಲಿಂಗಗಳನ್ನು ಕೂಡ ಪ್ರಾಮುಖ್ಯತೆಯೇ, ಪಂಚಲಿಂಗಗಳನ್ನು ಕೂಡ ಪ್ರಾಮುಖ್ಯತೆಯೇ ಮತ್ತು ಶಕ್ತಿಪೀಠಗಳು ಅನ್ನುವಂಥದ್ದು ಏನಿದೆಯೋ 108 ಶಕ್ತಿಪೀಠಗಳಲ್ಲಿ ಮುಖ್ಯವಾಗಿ 18 ಶಕ್ತಿಪೀಠಗಳನ್ನ ಮೇರು ಪರ್ವತವಾಗಿ ಪೂಜೆ ಮಾಡ್ತೀವಿ, ಸಲ್ಲಿಸ್ತೀವಿ. ಆ ಕ್ಷೇತ್ರಗಳಿಗೆ ಕಂಪಲ್ಸರಿನೇ ಖಂಡಿತವಾಗ್ಲೂ ಕೂಡ ಹೋಗಲೇಬೇಕಾಗುತ್ತದೆ ನಮ್ಮ ಹಿಂದೂ ಧರ್ಮ ಅನ್ನುವಂಥದ್ದು ಜನ್ಮ ಎತ್ತದ ಮೇಲೆ. ಈ ಇಷ್ಟೂ ಕೂಡ ಪ್ರಾಮುಖ್ಯತೆವಾಗಿ ನಾವು ಚಾಚು ತಪ್ಪದರ ಈ ಜನ್ಮದಲ್ಲೇ ನಾವು ಸಂಪೂರ್ಣವಾಗಿ ತಲುಪಿದ್ರೆ ನಾವು ಭಗವಂತನನ್ನು ಖಂಡಿತವಾಗ್ಲೂ ಕೂಡ ನೋಡೋದಕ್ಕೆ, ಭಗವಂತನ ಸನ್ನಿಧಾನವನ್ನು ತಲುಪೋದಕ್ಕೂ ಕೂಡ ಖಂಡಿತವಾಗ್ಲೂ ಕೂಡ ಏಳೇಳು ಜನ್ಮಗಳು ಬೇಕಾಗಿಲ್ಲ. ಈ ಜನ್ಮಗಳೆಲ್ಲ ಇಷ್ಟೂ ಕೂಡ ಯಾವುದು 12 ಜ್ಯೋತಿರ್ಲಿಂಗಗಳು, 5 ಪಂಚಲಿಂಗಗಳು ಮತ್ತು 18 ಶಕ್ತಿಪೀಠಗಳು, ಇಷ್ಟನ್ನು ತಲುಪಿದ್ರೇ ಸಾಕು, ಭಗವಂತನ ಖಂಡಿತವಾಗ್ಲೂ ಕೂಡ ಈ ಜನ್ಮಕ್ಕೆ ನಾವು ಮೋಕ್ಷ ಪಡ್ಕೊಳ್ಳೋದಕ್ಕೆ ಸಾರ್ಥಕ ಆಗುತ್ತದೆ.
ಇನ್ನು ಗುರುಜಿ, ತೀರ್ಥಯಾತ್ರೆ ಅಂದ್ರೆ ತೀರ್ಥಕ್ಷೇತ್ರ ಎಷ್ಟು ಮಹತ್ವವನ್ನ ಪಡೆದುಕೊಂಡಿದೆಯೋ ಅಷ್ಟೇ ಮಹತ್ವ ತೀರ್ಥ ಸ್ನಾನ ಕೂಡ ಪಡೆದುಕೊಂಡಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ತೀರ್ಥ ಸ್ನಾನದ ಕುರಿತಾಗಿ ಮಾಹಿತಿಯನ್ನ ತಿಳಿಸ್ಕೊಡಿ. ಅಂದ್ರೆ ಯಾಕೆ ಮಾಡಬೇಕು, ನಿಜಕ್ಕೂ ತೀರ್ಥ ಸ್ನಾನವನ್ನ ಮಾಡಿದ್ರೆ ಪಾಪ ವಿಮೋಚನೆ ಎಲ್ಲ ಆಗುತ್ತಾ ಅಂತ?
ಖಂಡಿತವಾಗ್ಲೂ ಆಗುತ್ತದೆ. ನಮ್ಮ ತೀರ್ಥಕ್ಷೇತ್ರಗಳಿಂದ, ತೀರ್ಥ ಸ್ನಾನದಿಂದ ಹೇಗೆ ನಮ್ಮ ಜೀವನ ಮುಕ್ತಿಯನ್ನು ಪಡ್ಕೋಬಹುದು ಅಂತಂದರೆ, ಉದಾಹರಣೆಗೆ ನಾವು ಸಂಪೂರ್ಣವಾಗಿ ಒಂದು ವಾರ ಎಲ್ಲ ಕೆಲಸ ಮಾಡಿ, ಒಂದೆರಡು ಮೂರು ದಿನ ಕೆಲಸ ಮಾಡಿ ಸ್ನಾನನೇ ಮಾಡದೆ ಹೋದಾಗ ಮನಸ್ಸಿನ ಸ್ಥಿತಿಗತಿ ಮತ್ತು ದೇಹದ ದುರ್ಗಂಧ ಅನ್ನುವಂಥದ್ದು ಹೇಗೆ ನಮಗೆ ಅಸಹ್ಯ ಆಗುತ್ತೋ ಹಾಗೆ ನಮ್ಮ ಈ ಜನ್ಮದ ಪಾಪಕರ್ಮಗಳಿಂದ ಮತ್ತು ಕೌಟುಂಬಿಕ ಜೀವನದಲ್ಲಿ ಟ್ರಸ್ಟ್ ಅನ್ನೋಂಥದ್ದು ಏನಿದೆಯೋ ಆ ಸಂಪೂರ್ಣವಾಗಿ ಮನಸ್ಸಿನ ಸ್ಥಿತಿಗತಿಗಳನ್ನು ನಮ್ಮ ಹತೋಟಿನಲ್ಲಿ ಇಟ್ಕೊಳ್ಳೋದಕ್ಕೆ ಮತ್ತು ಪರಿಶುದ್ಧತೆಗೋಸ್ಕರ ನಾವು ಕುಲದೇವರ ಆರಾಧನೆ ಮತ್ತು ಇಷ್ಟದೇವರ ಆರಾಧನೆಗೆ ತೀರ್ಥಕ್ಷೇತ್ರಗಳಿಗೆ ಹೋಗ್ತೀವಿ. ಅಲ್ಲಿನ ತೀರ್ಥಕ್ಷೇತ್ರಗಳಿಗೆ ಹೋದಾಗ ಸಂಪೂರ್ಣವಾಗಿ ಅಲ್ಲಿನ ಪದ್ಧತಿಗಳ ಪ್ರಕಾರವಾಗಿ ನಾವು ಪಾಲನೆ ಮಾಡಬೇಕು ಮತ್ತು ನಮಗೆ ಇಷ್ಟ ಕಷ್ಟಗಳು ಅನ್ನುವಂಥದ್ದು ಏನಿದೆಯೋ ಅದನ್ನು ಸಂಪೂರ್ಣವಾಗಿ ಒಂದು ಬಿಳಿ ಬಟ್ಟೆನಲ್ಲಿ ಅರ್ಶಿಣದ ಬಟ್ಟೆ ಅನ್ನುವಂಥದ್ದು ಮಾಡಿ ನಮ್ಮ ಕುಲದೇವರ ಆರಾಧನೆ ಮತ್ತು ಇಷ್ಟದೇವರ ಆರಾಧನೆಯನ್ನು ಕೂಡ ಹೆಸರನ್ನು ಕೂಡ ಬರೆದು ನಮ್ಮ ಇಡೀ ಕುಟುಂಬದವರ ಹೆಸರುಗಳನ್ನು ಕೂಡ ಬರೆದು ನಮ್ಮ ಇಷ್ಟ ಕಷ್ಟಗಳು ಏನಿರುತ್ತೋ, ನಮ್ಮ ಸಂಕಲ್ಪ ಎನ್ನುವಂಥದ್ದು ಏನಿರುತ್ತೋ ಅದರಲ್ಲೂ ಕೂಡ ಬರೆದು 1 ರೂಪಾಯಿ ಕಾಸನ್ನುವಂಥದ್ದಿಟ್ಟು ಕಾಣಿಕೆಯಾಗಿ ಕಟ್ಟು ಆ ಬಟ್ಟೆಯನ್ನಲ್ಲೇ ಅಲ್ಲಿನ ಯಾವ ಜಾಗದಲ್ಲಿ ನಾವು ತಂಗುತ್ತೀವೋ ಅಲ್ಲಿ ಸಂಪೂರ್ಣವಾಗಿ ನಿದ್ದೆ ಮಾಡುವಾಗ ಅದು ತಲೆ ಕೆಳಗಡೆ ಇಟ್ಕೊಂಡು, ದಿಂಬು ಕೆಳಗಡೆ ಇಟ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಕನಸಿನ ರೂಪದಲ್ಲಿ ನಮಗೆಲ್ಲವನ್ನೂ ಕೂಡ ನಮ್ಮ ಸಂಕಲ್ಪ ಏನಿದೆಯೋ ಭಗವಂತನಿಗೆ ತಟ್ಟುತ್ತೆ. ಬೆಳಗ್ಗೆ ಎದ್ದಾದ ನಂತರ ಅಲ್ಲಿನ ಜಾಗದಲ್ಲಿ ಪದ್ಧತಿಗಳ ಪ್ರಕಾರವಾಗಿ ಅಲ್ಲಿನ ಜಾಗದಲ್ಲಿ ಇರುವಂತಹ ಕೊಳ ಆಗಿರ್ಬೋದು, ನದಿ ಸ್ನಾನ ಆಗಿರ್ಬೋದು, ಮತ್ತು ಅವಕಾಶ ಇಲ್ಲದೆ ಹೋದಾಗ ರೂಮ್ನಲ್ಲೇ ಆಗಿರ್ಬೋದು, ನಾವು ಸ್ನಾನ ಮಾಡಿದಂತಹ ಪ್ರತಿ ಕ್ಷಣನೂ ಕೂಡ ಆ ಭಗವಂತನ ಸ್ಮರಣೆ ಅನ್ನುವಂಥದ್ದು ಮಾಡಬೇಕಾಗುತ್ತದೆ. ಆ ಭಗವಂತನ ಸ್ಮರಣೆ ಮಾಡಿದಾಗ ನಾವು ರಾತ್ರಿ ಏನು ಕಟ್ಟಿಟ್ಟ ಬುತ್ತಿ ಅನ್ನುವಂಥದ್ದು, ಮುಡುಪು ಅನ್ನುವಂಥದ್ದು ಏನಿರುತ್ತೋ ಭಗವಂತನಿಗೆ ಸಲ್ಲಿಸುತ್ತೆ. ಮತ್ತು ಆವಾಗ ನಾವು ಪರಿಶುದ್ಧತೆಯಿಂದ ಸಂಪೂರ್ಣವಾಗಿ ಹೆಜ್ಜೆಗಳಾಗ್ತೀವಿ ಭಗವಂತನ ಸನ್ನಿಧಾನಕ್ಕೆ. ಅಲ್ಲಿ ಹೋದಾಗ ಅಲ್ಲಿನ ಪ್ರಸಾದಗಳು, ನೈವೇದ್ಯಗಳು ಮತ್ತು ಪೂಜಾ ಪುನಸ್ಕಾರಗಳು, ಹೋಮ ಮಾಡ್ತಿರೋ, ಹವನ ಮಾಡ್ತಿರೋ, ಕುಂಕುಮಾರ್ಚನೆ ಮಾಡ್ತಿರೋ ಮತ್ತು ಇಷ್ಟ ಸಿದ್ಧಿಗಾಗಿ ಏನೇನು ನೀವು ಸಂಕಲ್ಪ ಅನ್ನುವಂಥದ್ದು ಮಾಡ್ಕೊಂಡಿರ್ತೀವೋ ಅದನ್ನೆಲ್ಲನೂ ಕೂಡ ಸಂಪೂರ್ಣವಾಗಿ ನೆರವೇರಿಸಿದಾಗ ಅಲ್ಲಿಂದ ಹೊರಗಡೆ ಬಂದಾಗ ಅಲ್ಲಿನ ಪ್ರಸಾದದ ಏನು ಕೊಡ್ತಾರೋ, ಹೂವು, ಹಣ್ಣು, ತೀರ್ಥ ಅನ್ನುವಂಥದ್ದು ಏನು ಕೊಡ್ತಾರೋ ಅದನ್ನು ತೆಗೆದುಕೊಂಡು ಅಲ್ಲಿನ ಜಾಗದಲ್ಲೇ ಒಂದು 10-15 ನಿಮಿಷ ಪೂಜೆ ಧ್ಯಾನ ಅನ್ನುವಂಥದ್ದು ನಾಳೆ ಮಾಡಿದ ನಂತರ ರಾತ್ರಿ ಕಟ್ಟಿದ್ದ ಏನು ನಮ್ಮ ಮುಡುಪು ಅನ್ನುವಂಥದ್ದು ಏನಿರುತ್ತೋ ಈ ತೀರ್ಥ ಜೊತೆಗೆ ಸೇರಿಸಿಕೊಂಡು ಮತ್ತೆ ಅಲ್ಲಿರುವಂತಹ ಯಾವುದೇ ಒಂದು ಕೊಳಕ್ಕಾಗಿರ್ಬೋದು, ನದಿ ಸ್ಥಾನಕ್ಕಾಗಿರ್ಬೋದು ಮತ್ತು ಹುತ್ತದಲ್ಲಾಗಿರ್ಬೋದು ಮತ್ತು ಅಶ್ವತ್ಥ ಕಟ್ಟೆಗಾಗಿರ್ಬೋದು ಅಲ್ಲಿಗೆ ಅರ್ಪಿಸಿದಾಗ ನಮ್ಮ ಸಂಕಲ್ಪ ಅನ್ನುವಂಥದ್ದು ಸಂಪೂರ್ಣವಾಗಿ ಅಲ್ಲಿಗೆ ನಮ್ಮ ಕಷ್ಟ ಕಾರ್ಪಣ್ಯಗಳೇನಿರುತ್ತೋ ಪರಿಹಾರ ಅನ್ನುವಂಥದ್ದು ಆಗುತ್ತದೆ. ಮತ್ತು ಆ ದಿನದಿಂದನೇ ನಮಗೆ ಮನೆ ಕುಟುಂಬದ ಕಡೆ ಬಂದಾಗ ನಮ್ಮ ಅಲ್ಲಿಂದ ಪಾಪಕರ್ಮಗಳೆಲ್ಲನೂ ಕೂಡ ಕಳೆದೋಯ್ತು, ನಮಗೆ ನೆಮ್ಮದಿಯ ಜೀವನ ಅನ್ನುವಂಥದ್ದು ನಾವೇನು ಅಂದ್ಕೊಂಡಿದ್ವೋ ಅದನ್ನು ಸಾಧನೆ ಮಾಡೋದಕ್ಕೆ ಒಂದು ಸುಲಭ ಉಪಾಯ.
ಇನ್ನು ಗುರೂಜಿ ಕಾಲರ್ ಇದ್ದಾರೆ, ಮಾತಾಡ್ಸೋಣ. ಹಲೋ,
ಹಲೋ,
ನಮಸ್ತೆ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು
ಮಾತಾಡಿ.
ಕೃಷ್ಣಪ್ಪ ಅಂತ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಾವು ಯಾವುದೋ ಒಂದು ಜಮೀನಿನ ಬಗ್ಗೆ ಕೋರ್ಟ್ ನಡೀತಿತ್ತು, ಅದ್ರ ಬಗ್ಗೆ ಕೇಳಬೇಕು.
ನಿಮ್ಮ ಧ್ವನಿ ಸರಿಯಾಗಿ ಕೇಳಿಸ್ತಿಲ್ಲ ಸರ್ ನಮಗೆ.
ಜಮೀನಿನ ಬಗ್ಗೆ ಕೇಳಬೇಕು. ಕೋರ್ಟ್ನಲ್ಲಿ ಜಮೀನು ನಡೀತಾ ಇದೆ, ಕೋರ್ಟ್ ನಡೀತಾ ಇದೆ ಜಮೀನಿನ ಬಗ್ಗೆ.
ಇಲ್ಲ, ಸರಿಯಾಗಿ ಕೇಳಿಸ್ತಿಲ್ಲ.
ಹಲೋ,
ಮನೆಯಲ್ಲಿದ್ದರೆ ಮನೆ ಹೊರಗಡೆ ಬಂದು ಮಾತಾಡಿ, ನೆಟ್ವರ್ಕ್ ಇಲ್ಲ ಅನ್ಸುತ್ತೆ.
ಹಾಂ, ಆಯ್ತು.
ಮಾತಾಡಿ, ಗುರೂಜಿ ಇದ್ದಾರೆ.
ಹಾಂ ಹಾಂ. ಹಲೋ,
ನಮಸ್ಕಾರ ಕೃಷ್ಣಪ್ಪ ಅವರೇ, ಹೇಳಿ ಪ್ರಶ್ನೆ ಏನು?
ಜಮೀನು ಕೋರ್ಟ್ನಲ್ಲಿ ನಡೀತಾ ಇದೆ, ಅದೇನು ನಮ್ಮ ಬಗ್ಗೆ ಆಗ್ತದ ಇಲ್ಲ ಅಂತ ಕೇಳಬೇಕು.
ಏನು ನಡೀತಾ ಇದೆ ಅರ್ಥ ಆಗಲಿಲ್ಲ.
ಜಮೀನು ಕೋರ್ಟ್ನಲ್ಲಿ ನಡೀತಾ ಇದೆ.
ಜಮೀನ್ ಕೋರ್ಟ್ನಲ್ಲಿ.
ಓಕೆ ಓಕೆ, ವಯಸ್ಸೆಷ್ಟು ನಿಮ್ಮದು?
ನನಗೆ 66.
2.
ಬುಧ ಅಧಿಪತಿ ಅಂದರೆ ನಿಮಗೆ ಹಣಕಾಸಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳಿರೋದ್ರಿಂದ, ಅರ್ಥವಾಗ್ತಾ ಇದೆಯಾ? ಹಣಕಾಸಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳಿರೋದ್ರಿಂದ ನಿಮಗೆ ಭೂಮಿ ವಿಚಾರದಲ್ಲಿ ಏನು ಪ್ರಶ್ನೆ ಕೇಳ್ತಾ ಇದ್ದೀರೋ, ಉನ್ನತವಾದ ಸ್ಥಾನ ಅಂತಂದರೆ ಬೇಗ ನಿಮಗೆ ತೀರ್ಪು ಸಿಗೋದಿಲ್ಲ, ತುಂಬ ಸ್ವಲ್ಪ ಕಷ್ಟ ವಿಚಾರದಲ್ಲಿ ಐತವೆ. ಆಲ್ಮೋಸ್ಟು ನಿಮಗೆ 2-3 ವರ್ಷಗಳ ಹಿಂಭಾಗದಲ್ಲೇ ಆಗಬೇಕಾಗಿತ್ತು, ಆಗಿಲ್ಲ. ನಿಧಾನ ಆದ್ರೂ ಕೂಡ ನಿಮ್ಮಂತೆ ಆಗುತ್ತದೆ. ನಿಮಗೆ ಋಣ ಅನ್ನುವಂಥದ್ದು, ಆ ಮಣ್ಣಿನ ಋಣ ಅನ್ನುವಂಥದ್ದು ನಿಮಗೆ ನಿಮ್ಮಲ್ಲಿದ್ದರೆ ಖಂಡಿತವಾಗ್ಲೂ ಕೂಡ ನಿಮಗೆ ದಕ್ಕುತ್ತದೆ. ಸ್ವಲ್ಪ ಇನ್ನೂ ಕಾಲಾವಕಾಶ ಬೇಕಾಗುತ್ತದೆ, ವಿಳಂಬ ಆಗುತ್ತದೆ, ನಿಧಾನ ಆದ್ರೂ ಕೂಡ ನಿಮ್ಮಂತೆ ಆಗುತ್ತದೆ. ಸ್ವಲ್ಪ ಭಗವಂತನ ಆರಾಧನೆ ಮಾಡಿ, ಕುಲದೇವರ ಆರಾಧನೆ ಮಾಡಿ ಎಲ್ಲ ಸರಿ ಹೋಗುತ್ತದೆ.
ಓಕೆ, thank you sir ಕರೆ ಮಾಡಿದ್ದಕ್ಕಾಗಿ. ಇನ್ನು ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ.
ಹಲೋ,
ನಮಸ್ತೆ ಮಾ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್, ನಮ್ಮ ಹೆಸರು ಪುಟ್ಟಯ್ಯಮ್ಮ.
ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಕೇಳ್ಬೇಕು ಮೇಡಮ್.
ಓಕೆ, ನಿಮ್ಮ ಡೇಟ್ ಆಫ್ ಬರ್ತ್, ರಾಶಿ, ನಕ್ಷತ್ರ ಹೇಳಿ.
ನನ್ನ ರಾಶಿ ನಕ್ಷತ್ರ ಗೊತ್ತು ಮೇಡಮ್.
ನಿಮ್ಮ ಹೆಸರು ಏನು ಹೇಳಿದ್ರಿ?
ಮುತ್ತಾಯಮ್ಮ.
ಪುಟ್ಟಯ್ಯಮ್ಮ.
ಹೇಳಿ.
ಓಕೆ, ಮಾತಾಡಿ ಗುರುಜಿ ಇದ್ದಾರೆ.
ನಮಸ್ಕಾರ ಅಮ್ಮ, ಹೇಳಿ ಅಮ್ಮ, ಪ್ರಶ್ನೆ ಏನು
ನಮಸ್ತೆ, ನಮಸ್ತೆ ಗುರುಜಿ.
ಹೇಳಿ ಅಮ್ಮ. ವಯಸ್ಸೆಷ್ಟು ನಿಮ್ಮದು?
ನಮ್ದು 58 ಏನೋ ಇರ್ಬೋದು ಗುರುಜಿ, ಗೊತ್ತಿಲ್ಲ ಅಷ್ಟಾಗಿ.
ಮಕೆ ನಕ್ಷತ್ರ.
ಪುಟ್ಟಯ್ಯಮ್ಮ.
ಹ್ಞೂ, ಹೇಳಿ ಅಮ್ಮ, ಪ್ರಶ್ನೆ ಏನು?
ಪ್ರಶ್ನೆ, ಸಂಸ್ಥೆನಲ್ಲಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ವಿ.
ಹಾಂ
ತೇರಿಗೆ ಮಾಂಗಲ್ಯ ಸರ, ಎರಡೆರಡೆ ಮಾಂಗಲ್ಯ ಸರ ಕಟ್ ಮಾಡ್ಕೊಂಡವ್ರೆ ಗುರೂಜಿ.
ಅಮ್ಮ, ಸಂಪೂರ್ಣವಾಗಿ ಅರ್ಥ ಆಗೋ ರೀತಿಯಲ್ಲಿ ಮಾತಾಡಿ, ಅಳಬೇಡಿ. ಏನು ಕಳ್ತಾ ಇದ್ದೀರಾ?
ಎರಡೆಳೆ ಮಾಂಗಲ್ಯ ಸರ ಗುರೂಜಿ, ಎರಡೆಳೆ ಮಾಂಗಲ್ಯ ಸರ.
ಹಾಂ,
ಅದು ಹೆಂಗೋಯ್ತು ಗೊತ್ತಿಲ್ಲ ಗೊತ್ತಿಲ್ಲ.
ಸರಿ ಅಮ್ಮ. ಕಳೆದು ಹೋಗಿರುವ ವಸ್ತು ತಿರ್ಗಾ ಮತ್ತೆ ನಿಮಗೆ ದಕ್ಕುತ್ತಾ ದಕ್ಕಲ್ವಾ, ಅದು ಹೇಗೆ ಬರಬೇಕು ಅಂದರೆ ನೀವು, ಸರಿ ನನಗೆ ಅರ್ಥ ಆಯಿತು, ಪ್ರಶ್ನೆ ಅರ್ಥ ಆಯಿತು, ಅದ್ರ ಮಾಹಿತಿ ಪೂರ್ತಿ ಬೇಕಾಗುತ್ತದೆ.
ಅದು ಹ್ಞೂ ಗುರೂಜಿ.
ಅಂತಂದರೆ ಯಾವ ದಿನ, ಯಾವ ತಿಥಿನಲ್ಲಿ, ಯಾವ ವಾರದಲ್ಲಿ, ಯಾವ ಸಮಯ, ಅಂದರೆ ಯಾವ ಜಾಗದಲ್ಲಿ ಕಳೆದೋಗಿದೆ ಅಂತ ಅಂದ್ಬಿಟ್ಟು ನಮಗೆ ಮಾಹಿತಿ ಸಂಪೂರ್ಣ ಬೇಕಾಗುತ್ತದೆ. ತದನಂತರ ನಿಮಗೆ ಎಷ್ಟು ದಿನ ಅದು ಎಷ್ಟು ದಿನದಲ್ಲಿ ಸಿಗುತ್ತೆ ಅಥವಾ ಸಿಗೋದಿಲ್ಲ ಅನ್ನುವಂಥದ್ದು ನಾವು ತಿಳಿಸ್ಕೊಡ್ತೀವಿ. ನಮಗೆ ಒಂದು 11-12 ಗಂಟೆ ನಂತರ ನಮಗೆ ಫೋನ್ ಮಾಡಿ ಅಮ್ಮ, ಅದು ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮನೇಲಿ ಕಳೆದೋಗಿದ್ರೆ ಖಂಡಿತವಾಗ್ಲೂ ಕೂಡ ದೊರಕೋ ರೀತಿಯಲ್ಲಿ ಮಾಡ್ಕೊಡೋಣ. ಹೊರಗಡೆ ಇದ್ದರೆ ಖಂಡಿತವಾಗ್ಲೂ ಅದು ಸಿಗುತ್ತಾ ಸಿಗಲ್ಲ ಅನ್ನುವಂಥದ್ದು ನಿಮಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಮ್ಮ.
ಓಕೆ, thank you ಕರೆ ಮಾಡಿದ್ದಕ್ಕಾಗಿ. ಇನ್ನು ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ,
ಹಲೋ,
ನಮಸ್ತೆ, ನಿಮ್ಮ ಹೆಸರು? ಹಲೋ,
ಹಾಂ ನಮಸ್ತೆ.
ಮಾತಾಡಿ ಸರ್, ಜೋರಾಗಿ ಮಾತಾಡಿ. ಯಾರ ಬಗ್ಗೆ ಕೇಳಬೇಕಿತ್ತು?
ಟಿವಿ ನೋಡ್ಕೊಂಡು ಮಾತಾಡ್ತಿದ್ರೆ ದಯವಿಟ್ಟು ಮ್ಯೂಟ್ ಮಾಡಿ.
ಹಲೋ. ಹಾಂ, ಹೊರಗೆ ಬಂದೆ.
ಹಾ, ಹೇಳಿ, ಯಾರ ಬಗ್ಗೆ ಕೇಳಬೇಕಿತ್ತು ಹೇಳಿ.
ನಮಸ್ತೆ. ನಮ್ಮ ಅಣ್ಣಾರ ಬಗ್ಗೆ ಕೇಳಬೇಕಿತ್ತು.
ಅವರ ಡೇಟ್ ಆಫ್ ಬರ್ತ್ ಹಾಗೆ ರಾಶಿ ನಕ್ಷತ್ರ ತಿಳಿಸ್ಕೊಡಿ.
ಡೇಟ್ ಆಫ್ ಬರ್ತು ಗೊತ್ತಿಲ್ಲ, ಚಂದ್ರಯ್ಯ ಅಂತ.
ಹೆಸರು?
ಚಂದ್ರಯ್ಯ.
ಓಕೆ, ಮಾತಾಡಿ ಗುರೂಜಿ ಇದ್ದಾರೆ.
ಸರ್ ನಮಸ್ತೆ.
ನಮಸ್ತೆ ಗುರುಜಿ.
ನಮಸ್ಕಾರ ನಮಸ್ಕಾರ. ಹೇಳಿಯಪ್ಪ, ಯಾವ ಊರು, ಜನ್ಮಸ್ಥಳ ಯಾವುದು?
ನಮಸ್ತೆ. ಹುಕ್ಕೇರಿ ತಾಲೂಕು, ಬೆಳಗಾವಿ.
ಹೇಳಿ, ಪ್ರಶ್ನೆ ಏನು?
ಪ್ರಶ್ನೆ ಒಂದು ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಾ ಇದೆ.
ಅವ್ರ ವಯಸ್ಸು ಇನ್ನೊಂದ್ಸರಿ ಹೆಸರು ಮತ್ತು ವಯಸ್ಸು ಕೊಡ್ತೀರಾ?
ಚಂದ್ರಯ್ಯ,
ಹಾಂ.
ವಯಸ್ಸು 45. ಡೈಲಿ ನೋಡ್ತಾ ಇದ್ದೀವಿ ಕಾರ್ಯಕ್ರಮ ಮತ್ತು ತುಂಬಾ ದಿನದ ಟ್ರೈ ಮಾಡ್ತಾ ಇದ್ದೀನಿ, ಕನೆಕ್ಟ್ ಆಗ್ತಾ ಇರಲಿಲ್ಲ. ಇವತ್ತು ಬರ್ತಾ ಇದ್ದಾರೆ, ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಬರ್ತಾ ಇದ್ದಾರೆ.
ಆರೋಗ್ಯ ವಿಷಯದಲ್ಲೇ ಕೇಳಿದ್ರಿ, ತುಂಬ ಧನ್ಯವಾದಗಳು. ಆರೋಗ್ಯದ ವಿಷಯದಲ್ಲೇ ಕೇಳ್ತಾ ಇದ್ದೀರಾ. ಅವರಿಗೆ ಕುಜಾಧಿಪತಿ ಅಂದರೆ ಮಂಗಳನ ಅಧಿಪತಿಯಾಗಿ ಸ್ವಲ್ಪ ನಷ್ಟ ವಿಚಾರದಲ್ಲಿ ಬರ್ತಾ ಇದ್ದಾವೆ, ಸರಿನಾ? ನಿಮಗೆ ಹಾಸ್ಪಿಟ್ಲ್ ಅಲ್ದಿರ, ಹಾಸ್ಪಿಟ್ಲ್ ಕಡೆಯಿಂದ ಅಲ್ದಿರ ನಿಮಗೆ ಆಧ್ಯಾತ್ಮಿಕವಾಗಿ ಜ್ಯೋತಿಷ್ಯದ ರೂಪದಲ್ಲಿ ನಿಮಗೇನಾದ್ರೂ ಕೂಡ ತೊಡಕುಗಳು ಅನ್ನುವಂಥದ್ದು ಕಣ್ಣು ಕಾಣಿಸ್ತಾ ಇದ್ದರೆ ನೀವೇನು ಮಾಡಿ ಅಂತಂದರೆ, ಹತ್ತಿರದಲ್ಲಿ ಇರುವಂತಹ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಿ ಅವ್ರ ಹೆಸರಿನಲ್ಲಿ ಒಂದು ಕುಂಕುಮಾರ್ಚನೆ ಅನ್ನುವಂಥದ್ದು ಮಾಡಿಸಿ, ಪೂಜೆ ಮಾಡಿಸಿ ಒಂದು. ಎರಡನೇದು ಬಂದು ನಾರಾಯಣ ಬಲಿ ಅನ್ನುವಂಥದ್ದು ಬರುತ್ತದೆ, ಅದನ್ನು ಕೂಡ ಮಾಡಿಸಿ ಅವ್ರ ಹೆಸರಿನಲ್ಲಿ. ಮೂರನೇದಾಗಿ ಹುತ್ತ ಅನ್ನುವಂಥದ್ದು ಏನಿರುತ್ತೆ, ಹುತ್ತದ ಮಣ್ಣು ಸ್ವಲ್ಪ ಎತ್ಕೊಂಡು ಬಂದು ಅವ್ರು ಪ್ರತಿದಿನ ಹಣೆಗೂ ಇಡಿ ಮತ್ತು ಸ್ವಲ್ಪ ನೀರಿಗೆ ಹಾಕ್ಬಿಟ್ಟು ಸೋಸ್ಬಿಟ್ಟು ಅದನ್ನು ನೀರು ಕುಡಿಯೋದಕ್ಕೆ ಕೇಳಿ. ಸಾಧ್ಯವಾದಷ್ಟು ಅವ್ರಿಗಿರುವಂತಹ ಕುಜನಿಗೆ ಸಂಬಂಧಪಟ್ಟಂತಹ ಸರ್ಪದೋಷ ಅನ್ನುವಂಥದ್ದು ಏನಾದರೂ ಇದ್ದರೆ ಸ್ವಲ್ಪ ಪರಿಹಾರ ಅನ್ನುವಂಥದ್ದು ಕಂಡು ಬರ್ತದೆ. ಆರೋಗ್ಯದ ದೃಷ್ಟಿಯಿಂದ ನೀವು ಕೇಳ್ತಾ ಇರೋದ್ರಿಂದ ಏನೇ ಸಮಸ್ಯೆಗಳಿದ್ರೂ ಕೂಡ ಸಾಧ್ಯವಾದಷ್ಟು ಸ್ವಲ್ಪ ಕಡಿಮೆ ಆಗುತ್ತದೆ. ಒಳ್ಳೆಯದಾಗಲಿ.
ಓಕೆ, thank you sir ಕರೆ ಮಾಡಿದ್ದಕ್ಕಾಗಿ. ಎಸ್ ಗುರುಜಿ, ಇನ್ನು ಇವತ್ತಿನ ದಿನದ ದ್ವಾದಶ ರಾಶಿಗಳ ದಿನ ಭವಿಷ್ಯ ತಿಳಿಸ್ಕೊಡಿ.
ಈ ದಿನದ ವಿಶೇಷತೆ ಪಂಚಾಂಗದ ಈ ದಿನ ಜನ್ಮ ಕುಂಡಲಿನಲ್ಲಿ ಮತ್ತು ಸೂರ್ಯನಿಗೆ ಸಂಬಂಧಿಸಿದಂತೆ, ಚಂದ್ರ ಮಹಾತ್ಮನಿಗೆ ಸಂಬಂಧಿಸಿದಂತೆ ಪ್ರಥಮವಾಗಿ ಮೇಷರಾಶಿಗೆ ಈ ದಿನದ ಫಲಾಫಲಗಳು. ಮೇಷರಾಶಿಗೆ ಸಂಬಂಧಿಸಿದಂತೆ ಎಲ್ಲ ಕೆಲಸ ಕಾರ್ಯಗಳು ಹಣಕಾಸು ಮತ್ತು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಎಲ್ಲ ರೂಪದಲ್ಲೂ ಕೂಡ ವೃದ್ಧಿಯಾಗುವಂತಹ ಮಾರ್ಗ ಅನ್ನುವಂಥದ್ದು ಶುಭ ದಿನ. ಈ ದಿನ ಸಾಧ್ಯವಾದಷ್ಟನ್ನು ಕೂಡ ಯಾರು ವೃಷಭ ರಾಶಿಗೆ ಮೇಷರಾಶಿಗೆ ಸಂಬಂಧಿಸಿದಂತೆ ನಿಮಗೆ ಯಾವುದು ಉನ್ನತವಾದ ಸ್ಥಾನ ನೀವು ತಲುಪಬೇಕು ಮತ್ತು ಯಾವುದು ನಿಮ್ಮ ಗುರಿಗೆ ತಲುಪಬೇಕು ಅನ್ನುವಂಥದ್ದು ಇದೆಯೋ ಅದನ್ನು ಸಾಧ್ಯವಾದಷ್ಟು ನಿಮ್ಮತ್ತೆ ಮಾಡ್ಕೊಳ್ಳೋದಕ್ಕೆ ನಂಬರ್ 5 ಸ್ವಲ್ಪ ಸಾಧ್ಯವಾದಷ್ಟು ಕೂಡ ಪಾಲನೆ ಮಾಡಿ ಮತ್ತು ಬಿಳಿ ಬಟ್ಟೆಯನ್ನು ಸಾಧ್ಯವಾದಷ್ಟು ಧರಿಸಿ ನಿಮಗೆಲ್ಲ ರೂಪದಲ್ಲೂ ಕೂಡ ಅನುಕೂಲ ಅನ್ನುವಂಥದ್ದು ಆಗುತ್ತದೆ.
ಎರಡನೇದು ವೃಷಭ ರಾಶಿಗೆ ಸಂಬಂಧಿಸಿದಂತೆ. ವೃಷಭ ರಾಶಿಯವರು ಈ ದಿನ ಒಂದು ಒಳ್ಳೆಯ ಕಾರ್ಯಕ್ಕೆ ಕೈ ಹಾಕ್ತಾ ಇದ್ದೀರಾ, ಆಗುವಂತಹ ಮನೋಬಲ ಅನ್ನುವಂಥದ್ದು ಇಟ್ಕೊಳ್ಳಿ, ಖಂಡಿತವಾಗ್ಲೂ ಸಕ್ಸಸ್ ಅನ್ನುವಂಥದ್ದು ಆಗುತ್ತದೆ. ಮತ್ತು ಕುಟುಂಬದಲ್ಲಿ ಸಾಧ್ಯವಾದಷ್ಟು ಕೂಡ ಕುಟುಂಬದಲ್ಲಿ ಗುರು ಹಿರಿಯರು, ತಂದೆ ತಾಯಿಯರು ಅನ್ನುವಂಥದ್ದು ಏನಿರ್ತಾರೋ ಅವ್ರನ್ನ ಪಿತೃವಾಕ್ಯ ಪರಿಪಾಲನಾ ಅನ್ನುವಂಥದ್ದು ಬರ್ತಾ ಇದೆ ಇವತ್ತು. ವಿಶೇಷವಾಗಿ ಗುರು ಹಿರಿಯರ ಆಶೀರ್ವಾದದಿಂದ ಅವರ ಹೇಳಿಕೆಗಳನ್ನು ಕೇಳುವಂಥದ್ರಿಂದ ನಿಮ್ಮ ಕೆಲಸಗಳಿಗೆ ಸಕ್ಸಸ್ ಅನ್ನುವಂಥದ್ದು ಕಂಡುಕೋಬಹುದು. ಮಿಥುನ ರಾಶಿಗೆ ಸಂಬಂಧಿಸಿದ್ದು. ಮಿಥುನ ರಾಶಿಗೆ ಈ ದಿನ ನಿಜವಾಗ್ಲೂ ಖಂಡಿತವಾಗ್ಲೂ ಕೂಡ ಉನ್ನತವಾದ ಸ್ಥಾನ ಅನ್ನುವಂಥದ್ದು ಬರ್ತಾ ಐತೆ. ವಿಶೇಷವಾಗಿ ವಿದ್ಯಾಭ್ಯಾಸದಲ್ಲಿ ಇರುವಂಥವರು, ಯಾವುದೇ ಸ್ಥಾನದಲ್ಲಿ ಇರುವಂಥವರು ಆಗಿರ್ಬೋದು, ವಿದ್ಯಾಭ್ಯಾಸದಲ್ಲಿ ಮಾಡುವಂತಹ ಅವರು ಮತ್ತು ಹೊಸದಾಗಿ ಏನಾದ್ರೂ ಕೂಡ ಕಲಿಬೇಕು, ಕಲಿಕೆ ಅನ್ನುವಂಥದ್ದು, ಜ್ಞಾನ ಅನ್ನುವಂಥದ್ದು ಮತ್ತು ಯಾವುದಾದ್ರೂ ಕೂಡ ಹರಿಕತೆಗಳನ್ನು ಕೇಳುವಂಥದ್ರ ಮೂಲಕ ಆಗಿರ್ಬೋದು, ಅಥವಾ ನೀವು ಯಾವುದಾದ್ರೂ ಕೂಡ ಹೊಸದಾಗಿ ಪ್ರಯತ್ನ ಪಡಬೇಕು ಅನ್ನುವಂಥದ್ದನ್ನು ಇವತ್ತಿನ ವಿದ್ಯಾಭ್ಯಾಸಕ್ಕೆ ಪ್ರಯತ್ನ ಪಟ್ಟರೆ ನಿಮಗೆ ಎಲ್ಲ ರೂಪದಲ್ಲೂ ಕೂಡ ಸಕ್ಸಸ್ ಅನ್ನುವಂಥದ್ದು, ಮನೋಜ್ಞಾನ, ಜ್ಞಾನ ವೃದ್ಧಿ ಅನ್ನುವಂಥದ್ದು ಆಗುವಂಥದ್ದು ಇವತ್ತಿನ ವಿಶೇಷವಾದ ಸ್ಥಾನ. ಮತ್ತು 9 ನಂಬರನ್ನು ಇವತ್ತು ಪರಿಪಾಲನೆ ಮಾಡಿದ್ರೆ, ಫಾಲೋ ಮಾಡಿದ್ರೆ ನಿಮಗೆಲ್ಲ ರೂಪದಲ್ಲೂ ಕೂಡ ಒಂದು ಸಕ್ಸಸ್ ಅನ್ನುವಂಥದ್ದು, ಶುಭ ದಿನ ಅನ್ನುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಇದ್ದಾವೆ. ಕರ್ಕಟಕ ರಾಶಿಗೆ ಸಂಬಂಧಿಸಿದ್ದು. ಕರ್ಕಟಕ ರಾಶಿಗೆ ಸಂಬಂಧಿಸಿದಂತೆ ನಿಮಗೆ ವ್ಯವಹಾರದಲ್ಲಿ, ಹಣಕಾಸಿನಲ್ಲಿ ಮತ್ತು ಆರೋಗ್ಯದಲ್ಲಿ ವಿಚಾರದಲ್ಲಿ ಸ್ವಲ್ಪ ಗಮನ ಕೊಡಿ. 50-50 ಅನ್ನುವಂಥದ್ದು ಕಾಣಿಸ್ತಾ ಐತೆ. ಒಳ್ಳೆಯದು ಅಲ್ಲ, ಕೆಟ್ಟದ್ದು ಅಲ್ಲ, ಆ ರೂಪದಲ್ಲೈತೆ. ಆದ್ರೂ ಕೂಡ ಭಗವಂತನ ಆಶೀರ್ವಾದದಿಂದ ಇಷ್ಟ ದೇವರನ್ನು ಸ್ವಲ್ಪ ಪೂಜೆ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನಿಮಗೆ ಸಕ್ಸಸ್ ಅನ್ನುವಂಥದ್ದು ಆಗ್ತಾ ಇದೆ. ಸಿಂಹ ರಾಶಿಗೆ ಸಂಬಂಧಿಸಿದ್ದು. ಸಿಂಹ ರಾಶಿಗೆ ಸಂಬಂಧಪಡುವಂತಹ ಹಿಂಗೆ ಪ್ರೀತಿ ವಿಶ್ವಾಸದಲ್ಲಿ ಮತ್ತು ಹಣಕಾಸಿನಲ್ಲಿ ಮತ್ತು ಕೌಟುಂಬಿಕದಲ್ಲಿ, ಕುಟುಂಬದಲ್ಲಿ ಕೂಡ ಒಂದು ವೃದ್ಧಿ ಅನ್ನುವಂಥದ್ದು ಆಗ್ತೈತೆ. ಮತ್ತು ಇಷ್ಟದವರು ಅಂತಂದರೆ ನೀವು ಯಾರಾದ್ರೂ ಕೂಡ ಇಷ್ಟಪಟ್ಟು ಅವರಿಂದ ನಮಗೆ ಸಕ್ಸಸ್ ಆಗಬೇಕು, ನಮ್ಮಂತೆ ಆಗಬೇಕು ಅನ್ನೋನ್ಕೊಂಡಂಥವ್ರು ಈ ದಿನ ಸಕ್ಸಸ್ ಅನ್ನುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಇದ್ದಾವೆ. ಮತ್ತು ಯಾವುದಾದ್ರೂ ಒಂದು ಕೂಡ ಕೆಲಸ ಕಾರ್ಯಗಳಲ್ಲಿ ಪೆಂಡಿಂಗ್ ಇದ್ದು ಆ ಕೆಲಸ ಕಾರ್ಯಗಳು ಎಷ್ಟೋ ವರ್ಷಗಳಿಂದ, ತಿಂಗಳುಗಳಿಂದ, ದಿನಗಳಿಂದ ಕೆಲಸ ಸಿಗದೇ ಇದ್ದಾಗ ಈ ದಿನ ಪ್ರಯತ್ನ ಪಟ್ಟರೆ ನಿಮಗೆ ಕೆಲಸ ಅನ್ನುವಂಥದ್ದು, ಸಕ್ಸಸ್ ಅನ್ನುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಇದ್ದಾವೆ. ನಿಮ್ಮ ಹೆಸರು ರಾಶಿಗೆ, ನಕ್ಷತ್ರಗಳಿಗೆ ಸಂಬಂಧಿಸಿದ ಬೀಜ ಮಂತ್ರವನ್ನು ಪಠನೆ ಮಾಡಿದಾಗ ನಿಮಗೆ ಅನುಕೂಲ ಅನ್ನುವಂಥದ್ದು ಆಗುತ್ತೆ. ಸೂರ್ಯ ನಮಸ್ಕಾರದಿಂದ ಸೂರ್ಯನ ಒಂದು ದಿವ್ಯ ದೃಷ್ಟಿಯಿಂದ ನಿಮ್ಮ ಸಕ್ಸಸ್ ಜೀವನದಲ್ಲಿ ಒಂದು ಇವತ್ತು ದಿನ ಒಂದು ಕೆಲಸ ಕಾರ್ಯಗಳು ದಕ್ಕಿಸ್ಕೊಳ್ಳುವಂತಹ ಒಂದು ಅನುಕೂಲ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು. ಕನ್ಯಾ ರಾಶಿಗೆ ಸಂಬಂಧಿಸಿದ್ದು.
ಕನ್ಯಾ ರಾಶಿಯವರಿಗೆ ಸಂಬಂಧಿಸಿದಂತೆ ಇವತ್ತು ನೀವು ಅನ್ಕೊಂಡಂತಹ ಕೆಲಸ ಮತ್ತು ಪ್ರಮೋಷನ್ನು ಸಿಗುವಂತಹ ಯೋಗ ಬಲ ಅನ್ನುವಂಥದ್ದು ಮತ್ತು ತೀರ್ಥಕ್ಷೇತ್ರಗಳಿಗೆ ಪ್ರಯಾಣ ಮಾಡುವಂತಹ ಯೋಗ ಬಲನೂ ಕೂಡ ಇದೆ. ಆರೋಗ್ಯದ ಬಗ್ಗೆ ಸ್ವಲ್ಪ ನೀವು ಗಮನ ಕೊಡಬೇಕಾಗುತ್ತೆ ಅದೇ. ಮತ್ತು ನಿಮಗೆಲ್ಲ ರೀತಿಯಲ್ಲ ನಿಮ್ಮ ಅನಿಸಿಕೆಗಳು ಅನ್ನುವಂಥದ್ದು ಏನಿದೆ ಅದನ್ನು ಈಡೇರಿಸ್ಕೊಳ್ಳುವಂತಹ ಶುಭ ದಿನ ಅನ್ನುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಇದ್ದಾವೆ. ವಿಶೇಷವಾಗಿ ನವಧಾನ್ಯಗಳನ್ನು ಸ್ವಲ್ಪ ದಾನ ಮಾಡಿದ್ರೆ ಈ ದಿನ, ಅಂದರೆ ನಿಮ್ಮ ಶಕ್ತಿಯಾನುಸಾರ ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಈ ದಿನ ನಿಮಗೆ ನವಧಾನ್ಯಗಳನ್ನು ಸ್ವಲ್ಪ ದಾನ ಮಾಡಿದ್ರೆ ಮತ್ತು ಗೋವಿಗೆ ಸಂಬಂಧ, ಮೂಕ ಪ್ರಾಣಿಗಳಿಗೆ ಸಂಬಂಧಪಟ್ಟಂತಹ ಸೇವೆ ಮಾಡಿದ್ರೆ ನಿಮ್ಮಲ್ಲಿ ಇರುವಂತಹ ಲೋಪದೋಷಗಳು ಮತ್ತು ನೆಗೆಟಿವಿಟಿ ಅನ್ನುವಂಥದ್ದು ಏನಿದೆ ಅದು ಸಂಪೂರ್ಣವಾಗಿ ಪರಿಹಾರ ಮಾಡ್ಕೋಬಹುದು. ಮತ್ತು ತುಲಾರಾಶಿಗೆ ಸಂಬಂಧಿಸಿದ್ದು, ತುಲಾರಾಶಿಯವರಿಗೆ ಸಂಬಂಧಿಸಿದಂತೆ ದೇವರು ದಿಂಡ್ರು ಪೂಜೆ ಪುನಸ್ಕಾರ ಅನ್ನುವಂಥದ್ದು ಏನು ಮಾಡ್ತಾ ಇದ್ದಾರೋ ಅದು ಇನ್ನೂ ಕೂಡ ದೃಢವಾದ ಸಂಕಲ್ಪದಿಂದ ಮಾಡಬೇಕಾಗುತ್ತದೆ. ಗುರು ಹಿರಿಯರ ಆಶೀರ್ವಾದ ಅನ್ನುವಂಥದ್ದು ಬೇಕಾಗುತ್ತದೆ. ಹಿತೈಷಿಗಳಿಂದ ನಿಮ್ಮ ಸಂಕಲ್ಪ ಸಿದ್ಧಿ ಮಾಡ್ಕೊಳ್ಳೋದಕ್ಕೆ ಹಿತೈಷಿಗಳ ಆಶೀರ್ವಾದನೂ ಕೂಡ ಬೇಕಾಗುತ್ತದೆ. ಮತ್ತು ಕುಟುಂಬದಲ್ಲಿ ಇರುವಂತಹ ಎಲ್ಲ ಜನಾಂಗಗಳಿಂದ ಮತ್ತು ವಂಶದವರಿಂದನೂ ಕೂಡ ನಿಮಗೆ ಪ್ರೀತಿ ಪಾತ್ರರಿಂದನೂ ಕೂಡ ನಿಮಗೆ ಆಗಬೇಕಾಗಿರುವಂತಹ ಒಂದು ಅಡಚಣೆಗಳು ಅದನ್ನು ತಪ್ಪಿಸ್ಕೊಳ್ಳುವುದಕ್ಕೋಸ್ಕರ ಹಿತೈಷಿಗಳ ಆಶೀರ್ವಾದನೂ ಕೂಡ ಬೇಕಾಗುತ್ತದೆ ಮತ್ತು ಮಾರ್ಗದರ್ಶನ ಅನ್ನುವಂಥದ್ದು ಬೇಕಾಗುತ್ತದೆ. ಅದನ್ನು ಸ್ವಲ್ಪ ಪರಿಪಾಲನೆ ಮಾಡೋದಾದರೆ ವಂಶದವರಿಂದನೂ ಕೂಡ ನಿಮಗೆ ಕುಟುಂಬದಲ್ಲಿ ಒಂದು ಉನ್ನತವಾದ ಸ್ಥಾನ ಸಿಗುತ್ತದೆ ಅನ್ನುವಂಥದ್ದು ಈ ದಿನದ ವಿಶೇಷ ದಿನ. ವೃಶ್ಚಿಕ ರಾಶಿಗೆ ಸಂಬಂಧಿಸಿದ್ದು, ವೃಶ್ಚಿಕ ರಾಶಿನಲ್ಲಿ ಈ ದಿನದಲ್ಲಿ ಸ್ವಲ್ಪ ಅಡಚಣೆಗಳು ಅನ್ನುವಂಥದ್ದು ಕಾಣಿಸ್ತಾ ಇರ್ತವೆ. ಮನಸ್ಸಿನ ಸ್ಥಿತಿಗತಿಗಳನ್ನು ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಳಿ ಮತ್ತು ಇಷ್ಟ ಕಷ್ಟಗಳು ನೆರವೇರುವಂತಹ ದಿನ ಇದ್ರೂ ಕೂಡ ಗೊಂದಲಮಯವಾಗಿರ್ತದೆ ಇಡೀ ದಿನ. ಸ್ವಲ್ಪ ಸಾಧ್ಯವಾದಷ್ಟು ಕೂಡ ಇಷ್ಟ ದೇವರನ್ನು ಆರಾಧನೆ ಅನ್ನುವಂಥದ್ದು ಮಾಡಿದ್ರೆ ನಿಮ್ಮಲ್ಲಿ ಇರುವಂತಹ ಒಂದು ಲೋಪದೋಷ ಅನ್ನುವನ್ನು ಕೂಡ ಸರಿಪಡಿಸ್ಕೋಬಹುದು. ಸ್ವಲ್ಪ ಜಾಗರೂಕತೆಯಿಂದ ಇದ್ದರೆ ಒಳ್ಳೆಯದು. ಧನುಸ್ಸು ರಾಶಿಗೆ ಸಂಬಂಧಿಸಿದ್ದು, ಧನುಸ್ಸು ರಾಶಿ ಪ್ರಕಾರವಾಗಿ ಹಣಕಾಸು ಮತ್ತು ವಿದ್ಯಾಭ್ಯಾಸದಲ್ಲಿ ವಿಶೇಷ ಸ್ಥಾನಮಾನ ಅನ್ನುವಂಥದ್ದು ಇದೆ. ನಿಮ್ಮಲ್ಲಿ ಎಷ್ಟೇ ಆಲೋಚನೆಗಳಿದ್ರೂ ಕೂಡ, ನಿಮಗೆ ಎಷ್ಟೇ ಧೈರ್ಯ ಅನ್ನುವಂಥದ್ದು ಇದ್ರೂ ಕೂಡ, ಇನ್ನೊಬ್ಬರಿಂದನೂ ಕೂಡ ತಿಳುವಳಿಕೆ ಅನ್ನುವಂಥದ್ದು ಕೂಡ ತುಂಬ ಅನ್ನುವಂಥದ್ದು ಬೇಕಾಗುತ್ತದೆ. ಸಾಧ್ಯವಾದಷ್ಟು ನಿಮ್ಮಲ್ಲಿ ತಿಳುವಳಿಕೆ ಎಷ್ಟಿದ್ರೂ ಕೂಡ ದೇಶ ನೋಡು ಕೋಶ ಓದು ಅನ್ನುವ ರೂಪದಲ್ಲಿ ಹೊರಗಿನ ಪ್ರಪಂಚ ಅನ್ನುವಂಥದ್ದು ತಿಳ್ಕೊಳ್ಳೋದು ಬೇಕಾಗಿರುವಂಥದ್ದು ತುಂಬ ಅತ್ಯಗತ್ಯ ಅನ್ನುವಂಥದ್ದು ಆಗ್ತೈತೆ. ನಿಮ್ಮ ತಿಳುವಳಿಕೆಗಿನ್ನೂ ಕೂಡ ಹೊರಗಿನ ಪ್ರಪಂಚದಿಂದ ತಿಳ್ಕೋಬೇಕಾಗಿರುವಂಥದ್ದು, ನಿಮ್ಮ ನಿರ್ಧಾರಗಳನ್ನು ಬದಲಾವಣೆ ಮಾಡ್ಕೊಳ್ಬೇಕಾಗಿರುವಂತಹ ಸಮಯ ಅನ್ನುವಂಥದ್ದು ಈ ದಿನ ಕಣ್ಣು ಕಾಣಿಸ್ತಾ ಇದೆ.
ಮತ್ತು ಮಕರ ರಾಶಿಗೆ ಸಂಬಂಧಿಸಿದ್ದು, ಮಕರ ರಾಶಿಗೂ ಕೂಡ ಸ್ವಲ್ಪ ಅಡೆತಡೆಗಳು ಮತ್ತು ಎಲ್ಲಾದರೂ ದೂರ ಪ್ರಯಾಣ ಅನ್ನುವಂಥದ್ದು ಇಟ್ಕೊಂಡಿದ್ರೆ ಅವತ್ತು ಈ ದಿನ ಸ್ವಲ್ಪ ನಿಧಾನ ಮಾಡಿ ಇನ್ನು ಮುಂದಿನ ದಿನಗಳಿಗೆ ಕೈ ಹಾಕಿ ಮತ್ತು ಯಾವುದಾದ್ರೂ ಕೂಡ ಸಂಕಲ್ಪ ಅನ್ನುವಂಥದ್ದು ಮಾಡ್ಕೊಂಡಿರೋದ್ರನ್ನ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಕುಲದೇವರ ಆರಾಧನೆ ಅನ್ನುವಂಥದ್ದು ಮಾಡಬೇಕಾಗುತ್ತೆ. ವಿಶೇಷವಾಗಿ ಮಕರ ರಾಶಿಗೆ ಸಂಬಂಧಿಸಿದ ಬೀಜ ಮಂತ್ರ ಅನ್ನುವಂಥದ್ದು ಏನಿದೆಯೋ ಅದನ್ನು ಸ್ವಲ್ಪ ನೀವು ಆರಾಧನೆ ಮಾಡಬೇಕಾಗುತ್ತದೆ. ಮತ್ತು ಶನಿ ಮಹಾತ್ಮನಿಗೆ ಸಂಬಂಧಿಸಿದ್ದ ಕಪ್ಪು ಎಳ್ಳಾಗಿರ್ಬೋದು, ಕಪ್ಪು ಬಟ್ಟೆ ಆಗಿರ್ಬೋದು, ಸ್ವಲ್ಪ ದಾನದ ರೂಪದಲ್ಲಿ ಅಥವಾ ಯಾವುದಾದ್ರೂ ಮೂಕ ಪ್ರಾಣಿಗೆ ಕೊಡುವಂತಹ ಆಹಾರ ಪದ್ಧತಿಗಳ ರೂಪದಲ್ಲಾಗಿರೋ ಪ್ರಸಾದ ರೂಪದಲ್ಲಿ ಆಗಲಿ ಕೊಟ್ಟಾಗ ನಿಮಗೆ ಈ ದಿನ ಆಗುವಂತಹ ಅಡಚಣೆಗಳನ್ನು ತಪ್ಪಿಸ್ಕೋಬಹುದು ಅನ್ನುವಂಥದ್ದು ತಿಳಿಸ್ಕೊಡ್ತೀವಿ. ಮತ್ತು ಕುಂಭರಾಶಿಗೆ ಸಂಬಂಧಿಸಿದ್ದು, ಕುಂಭರಾಶಿಗೆ ಸಂಬಂಧಿಸಿದಂತೆ ನಿಮ್ಮ ಕುಟುಂಬದವರಿಂದ ಅಕ್ಕ ತಂಗಿರಾಗಿರ್ಬೋದು, ಸಹೋದರರಿಂದ ಆಗಿರ್ಬೋದು, ನಿಮಗೊಂದು ಒಳಿತು ಆಗುವಂತಹ ಒಂದು ವಿಶೇಷ ಮತ್ತು ಏನಾದರೂ ಒಂದು ಗಿಫ್ಟ್ ಬರುವಂತಹ ಒಂದು ಶುಭ ಸೂಚನೆ ಅನ್ನುವಂಥದ್ದು ಬರ್ತಾ ಇದೆ. ಅಥವಾ ನೀವು ನಿಮ್ಮ ಕಡೆಯಿಂದ ಅವರಿಗೆ ಆಗಬೇಕಾಗಿರುವಂತಹ ಒಂದು ಸಹಾಯ ಅನ್ನುವಂಥದ್ದು ಏನಿದೆಯೋ ಅವರುಗಳಿಗೆ ಮಾಡಿದಾಗ ಅವರಿನ ಮನಸ್ಸಿನ ತೃಪ್ತಿಯಿಂದ ನಿಮಗೆ ಬರುವಂತಹ ಒಂದು ಸಂಕಲ್ಪ, ಒಂದು ಆಶೀರ್ವಾದದಿಂದ ನಿಮ್ಮಲ್ಲಿ ಇರುವಂತಹ ಅಡೆತಡೆಗಳು, ಕೆಲಸ ಕಾರ್ಯಗಳನ್ನು ಕೂಡ ಸಂಪೂರ್ಣವಾಗಿ ಪರಿಹಾರಕ್ಕೆ ಮೂಲ ಮಾರ್ಗ ಅನ್ನುವಂಥದ್ದು ಅಕ್ಕ ತಂಗಿಯರಿನಲ್ಲಿ ಮತ್ತು ಸಹೋದರರಲ್ಲಿ ಸಹಪಾಠಿಗಳಿಗೆ ನೀವು ನಿಮ್ಮಿಂದ ಸಹಾಯ ಅನ್ನುವಂಥದ್ದು ಬಯಸ್ತಾ ಇದ್ದರೆ ನಿಮ್ಮ ಕೈಲಾದಷ್ಟನ್ನು ಕೂಡ ಅವರಿಗೆ ಮಾಡಿಕೊಡಿ. ಕೊನೆಯದಾಗಿ ಮೀನರಾಶಿಗೆ ಸಂಬಂಧಿಸಿದ್ದು, ಮೀನರಾಶಿಗೆ ಸಂಬಂಧಿಸಿದಂತೆ ನಿಮಗೆ ಯಾವ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಸಕ್ಸಸ್ ಆಗಬೇಕು ಮತ್ತು ನೀವು ಯಾರಿಗಾದ್ರೂ ಕೂಡ ಮಾರ್ಗದರ್ಶಿ ಆಗುವಂತಹ, ಅಂದರೆ ನೀವು ಯಾರಿಗಾದ್ರೂ ಕೂಡ ಒಂದು ಸಹಾಯ ಮಾಡಿದ್ರೆ, ಒಂದು ಬೋಧನೆ ಮಾಡಿದ್ರೆ ಅದನ್ನು ಸಕ್ಸಸ್ ಅನ್ನುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಇದ್ದಾವೆ. ಮತ್ತು ಗುರು ಹಿರಿಯರ ಆಶೀರ್ವಾದ ಅನ್ನುವಂಥದ್ದು ತುಂಬ ಬೇಕಾಗುತ್ತದೆ. ಆದ ಕಾರಣದಿಂದ ಗುರುಪಾದಕಂ ಅನ್ನುವಂಥದ್ದು ಏನಿದೆಯೋ, ಗುರುವಿನ ಪಾದಪೂಜೆ ಅನ್ನುವಂಥದ್ದು ಏನಿದೆಯೋ ಅದನ್ನು ಇವತ್ತು ಮಾಡಿದ್ರೆ ನಿಮಗೆ ತುಂಬ ವಿಶೇಷವಾದ ಒಂದು ಫಲ ಅನ್ನುವಂಥದ್ದು ಸಿಗುತ್ತದೆ. ಮತ್ತು ಮಠಗಳು ಅನ್ನುವಂಥದ್ದನ್ನು ಸ್ವಲ್ಪ ತೀರ್ಥಕ್ಷೇತ್ರಗಳು ಮತ್ತು ಮಠಗಳಿಗೆ ನೀವು ಸಾಧ್ಯವಾದಷ್ಟು ಹೋಗಿ ಗುರುಗಳ ಆಶೀರ್ವಾದ ಪಡ್ಕೊಂಡ್ರೆ, ತಂದೆ ತಾಯಿಯ ಆಶೀರ್ವಾದ ಪಡ್ಕೊಂಡ್ರೆ ನಿಮ್ಮ ಇಡೀ ಈ ವರ್ಷದಲ್ಲಿ ಆಗಬೇಕಾಗಿರುವಂತಹ ಒಂದು ಸಂಕಲ್ಪ ಸಿದ್ಧಿ ಅನ್ನುವಂಥದ್ದು ಪಡ್ಕೊಳ್ಳೋದಕ್ಕೆ ಗುರುವಿನ ಆಶೀರ್ವಾದದಿಂದ ಎಲ್ಲ ರೂಪದಲ್ಲೂ ಕೂಡ ನಿಮಗೆ ಸಕ್ಸಸ್ ಅನ್ನುವಂಥದ್ದು ಕಂಡುಕೋಬಹುದು. ಇದು ಈ ದಿನದ 12 ರಾಶಿಗಳ ಫಲಾಫಲಗಳು.
ಓಕೆ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನ ತಿಳಿಸಿಕೊಟ್ರಿ. ಮತ್ತೆ ನಾಳೆ ಭೇಟಿಯಾಗೋಣ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು. ಶಿವೋಹಂ.
ವೀಕ್ಷಕರೇ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ Jyothishya Kirana ವಿಶೇಷ. ಹಾಗೆ ಸಾಕಷ್ಟು ಮಂದಿ ಗುರೂಜಿಯವರ ಹತ್ರ ನೇರವಾಗಿ ಮಾತನಾಡಬೇಕು ಅಂತ ಕರೆ ಮಾಡಿರ್ತೀರಾ, ಎಲ್ಲರ ಕಾಲ್ ಕನೆಕ್ಟ್ ಆಗಿರೋದಿಲ್ಲ, ಅಂಥವ್ರು ಬೇಜಾರು ಮಾಡ್ಕೋಬೇಡಿ. ಯಾಕಂದ್ರೆ ಈಗ ನಾವು ಗುರೂಜಿಯವರ ಪರ್ಸನಲ್ ಕಾಂಟ್ಯಾಕ್ಟ್ ನಂಬರ್ ಹಾಗೆ ಅವರ ವಿಳಾಸವನ್ನ ತೋರಿಸ್ತೇವೆ, ನೀವು ಭೇಟಿ ಕೊಡಬಹುದು ಅಂತ ಹೇಳ್ತಾ ನೋಡ್ತಾ ಇರಿ ಜೀ ಕನ್ನಡ ನ್ಯೂಸ್, ಸತ್ಯವೇ ಸುದ್ದಿಯ ಜೀವಾಳ.
Jyothishya Kirana Pandit Shri Nagesh Guruji. ಸಂಪರ್ಕಿಸಬೇಕಾದ ವಿಳಾಸ: ರಾಜರಾಜೇಶ್ವರಿ ಟೆಂಪಲ್ ಮುಂಭಾಗ, ಫಸ್ಟ್ ಮೇನ್, ಮೂರನೇ ಬ್ಲಾಕ್, ನಾಲ್ಕನೇ ಸ್ಟೇಜ್, ರಾಜರಾಜೇಶ್ವರಿ ನಗರ, ಬೆಂಗಳೂರು 560098. 9900089019, 9900089018.